Karnataka one, ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ವರದಿ. ಪ್ರವಾಸಿ ಮಂದಿರದಲ್ಲಿ ಅಕ್ಟೋಬರ್ ಐದರಂದು ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯ ಸುದ್ದಿ ನ್ಯೂಸ್ ಕರ್ನಾಟಕ ಒನ್ನಿನಲ್ಲಿ. ಅಕ್ಟೋಬರ್ ಹನ್ನೊಂದರಂದು ಪ್ರತಿಭಟನೆ ಯಶಸ್ವಿಗೊಳಿಸಲು ಜಾಂಬಯ್ಯ ನಾಯಕ ಕರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಅಕ್ಟೋಬರ್ ಹನ್ನೊಂದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ನಡೆಯಲಿರುವ ಪ್ರತಿಭಟನೆಯಲ್ಲಿ ಕೂಡ್ಲಿಗಿ ತಾಲೂಕಿನ ಹಿಂದುಳಿದ ವರ್ಗಗಳ ಸಮಾಜ ಕಲ್ಯಾಣ, ಪರಿಶಿಷ್ಟ ಪಂಗಡ, ಮೊರಾರ್ಜಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಅಲ್ಪಸಂಖ್ಯಾತರ ಇಲಾಖೆಗಳ ಹಾಗೂ ಮುಂತಾದ ವಸತಿ ಶಾಲೆಗಳ ಮತ್ತು ವಸತಿ ನಿಲಯಗಳ ಹೊರಗುತ್ತಿಗೆ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಹೋರಾಟಗಾರರಾದ ಜಾಂಬಯ್ಯ ನಾಯಕ ಕರೆಯನ್ನ ನೀಡಿದರು. ಅವರು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪ್ರವಾಸಿ ಮಂದಿರದಲ್ಲಿ ಅಕ್ಟೋಬರ್ ಐದರಂದು ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಹೊರಗುತ್ತಿಗೆ ನೌಕರರ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟಿಸಲಾಗುತ್ತಿದೆ. ಸಂಘದ ರಾಜ್ಯ ಸಮಿತಿಯಿಂದ ಅಕ್ಟೋಬರ್ ಹನ್ನೊಂದು ಬುಧವಾರದಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಸಂಘಟನೆಯ ನೇತೃತ್ವದಲ್ಲಿ ಹಾಸ್ಟೆಲ್ ನೌಕರರ ಮುಷ್ಕರ ಹಮ್ಮಿಕೊಂಡಿರುವ ಹಿನ್ನೆಲೆಯಲ್ಲಿ ಈ ಕುರಿತು ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು. ಸರ್ಕಾರದಿಂದ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ಪ್ರತಿಭಟನೆ ಅನಿವಾರ್ಯ. ಆದ್ದರಿಂದ ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸುವುದು ಬಹಳ ಮುಖ್ಯವಾಗಿದ್ದು, ತಾಲೂಕಿನ ಸಂಘದ ಎಲ್ಲಾ ಸದಸ್ಯರು ತಪ್ಪದೇ ಭಾಗವಹಿಸಬೇಕಿದೆ ಮತ್ತು ಇತರೆ ಸದಸ್ಯರನ್ನ ಕರೆತರುವ ಮೂಲಕ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಬೇಕಾಗಿ ಹಿರಿಯ ಮುಖಂಡರಾದ ಎಂ ಜಾಂಬಯ್ಯ ನಾಯಕ ಕರೆಯನ್ನ ನೀಡಿದರು. ಕಾರ್ಮಿಕರ ಶ್ರೇಯೋಭಿವೃದ್ಧಿಗಾಗಿ ಅನೇಕ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಲಾಗುತ್ತಿದೆ ಎಂದರು. ಸಭೆಯಲ್ಲಿ ಸಂಘದ ಜಿಲ್ಲಾ ಕಾರ್ಯದರ್ಶಿ ಬಿ ರಮೇಶ್ ಕುಮಾರ್ ಮಾತನಾಡಿ, ಈವರೆಗೆ ಸಂಘದ ಸದಸ್ಯತ್ವವನ್ನ ಪಡೆಯದೇ ಇರುವವರು ಅಗತ್ಯ ದಾಖಲುಗಳಾದ ಸದಸ್ಯತ್ವ ಶುಲ್ಕ ಏಳ್ನೂರ ಐವತ್ತು ರೂಪಾಯಿ ನಗದು ಹಣ, ಆಧಾರ್ ಕಾರ್ಡ್ ಜೆರಾಕ್ಸ್, ಬ್ಯಾಂಕ್ ಖಾತೆ ಪುಸ್ತಕದ ಜೆರಾಕ್ಸ್, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳೊಂದಿಗೆ ಹಾಜರಾಗಿದ್ದು ಸಂಘದ ಸದಸ್ಯತ್ವವನ್ನ ನೋಂದಣಿ ಮಾಡಿಸಬಹುದಾಗಿದೆ ಎಂದರು. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆ ಅನೇಕ ಹಾಸ್ಟೆಲ್ಗಳ ಹೊರಗುತ್ತಿಗೆ ನೌಕರರು ಸಭೆಯಲ್ಲಿ ಹಾಜರಿದ್ದರು. ಕೂಡ್ಲಿಗಿ ತಾಲೂಕು ವರದಿ ವಂದೇ ಮಾತರಂ, ವಿಜಿ ವೃಷಭೇಂದ್ರ.
ಬೆಂಗಳೂರಲ್ಲಿ ಆ, ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ನೇತೃತ್ವದಲ್ಲಿ ಒಂದು ರಾಜ್ಯ ಮಟ್ಟದ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ ಹನ್ನೊಂದನೇ ತಾರೀಕು. ಆ, ಭಾಳ ಪ್ರಮುಖವಾದಂಥ ಬ- ಬೇಡಿಕೆಗಳು ಅಂತಂದರೆ, ನಮ್ಮದು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಪ್ರಮುಖವಾಗಿರುವಂಥ ಬೇಡಿಕೆ ಏನಂದರೆ, ಈ ಹೊರಗುತ್ತಿಗೆಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಲ್ಲ, ಈ ಹೊರಗುತ್ತಿಗೆ ಪದ್ಧತಿಯನ್ನು ತೆಗಿಬೇಕು ಅನ್ನುವಂಥದ್ದು ಭಾಳ ಪ್ರಮುಖವಾದಂಥ ಬೇಡಿಕೆ. ಎರಡನೇದು ನಮ್ಮ ಪ್ರಮುಖವಾದಂಥ ಬೇಡಿಕೆ ಇರುವಂಥದ್ದು ಏನಂದರೆ, ನೇರವಾಗಿ ಸರ್ಕಾರನೇ ನಮಗೆ ಸಂಬಳವನ್ನು ನಮಗೆ ನೇರವಾಗಿ ನಮ್ಮ ಬ್ಯಾಂಕ್ ಖಾತೆಗೆ ಅವರು ಜಮಾ ಮಾಡಬೇಕು ಅನ್ನುವಂಥದ್ದು ಎರಡನೇ ನಮ್ಮದು ಪ್ರಮುಖವಾದಂಥ ಬೇಡಿಕೆ. ಆಮೇಲೆ ನಮಗೆಲ್ಲೇನು ಅರವತ್ತು ವರ್ಷ ಏನು ನಮ್ಮ ವಯೋಮಿತಿ ಏನಿದೆಯಲ್ಲ, ಅಲ್ಲಿವರೆಗೆ ನಮಗೆ ಕೆಲಸದ ಭದ್ರತೆ ಕೊಡಬೇಕು.
ಅನ್ನುವಂಥದ್ದು ಮತ್ತಿನ್ನೊಂದು ನಮ್ಮ ಪ್ರಮುಖವಾದಂಥ ಬೇಡಿಕೆ. ಅದೇ ರೀತಿ ಕೂಡ ಒಂದು ಕೆಲಸದಲ್ಲಿ ಸಂಬಳವನ್ನು ವ್ಯತ್ಯಾಸ ಮಾಡಬಾರ್ದು, ಸಂಬಳ ವ್ಯತ್ಯಾಸ ಮಾಡಬಾರ್ದು ಅಂತ ಏನು ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಇದೆಯಲ್ಲ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನುವಂಥದ್ದು ಇದೆಯಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ನ ನಾವು ಜಾರಿ ಮಾಡಬೇಕು ಅಂತಂತೇಳಿ ನಮ್ಮದು ಇನ್ನೊಂದು ಪ್ರಮುಖವಾದಂಥ ಬೇಡಿಕೆ ಇದೆ. ಅದ್ರ ಜೊತೆಯಲ್ಲೇ ಈಗಲೇನು ವಿದ್ಯಾರ್ಥಿಗಳು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಹಾಸ್ಟೆಲಲ್ಲಿ, ಆದರೆ ಸಿಬ್ಬಂದಿ ಸಂಖ್ಯೆ ಮಾತ್ರ ಅದು ಕಡಿಮೆ ಆಗ್ತಾ ಕಡಿಮೆ ಇದೆ. ಮೊದಲು ಏನಿತ್ತು ಅದೇ ರೀತಿ ಸಿಬ್ಬಂದಿ ಇದೆ. ಹಾಗಾಗಿ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಸಿಬ್ಬಂದಿ ನೇಮಕಾತಿ ಆಗಬೇಕು ಅನ್ನೋಂಥದ್ದು ಇನ್ನೊಂದು ನಮ್ಮದು ಬೇಡಿಕೆ ಇದೆ. ಇನ್ನೊಂದು ಏನಂದ್ರೆ, ಕೆಲವು ಕಡೆಗೆ ವಾರ್ಡನ್ಗಳು ವಿಪರೀತವಾದಂತಹ ಕಿರುಕುಳ ಇನ್ನೊಂದು ಇನ್ನೊಂದು ಆಗ್ತಾ ಇದೆ. ಆ ಕಿರುಕುಳ ತಡೆಗಟ್ಟಬೇಕು. ಕಿರುಕುಳ ಕೊಡುವಂಥ ಏನು ಅಧಿಕಾರಿಗಳು ಮತ್ತು ವಾರ್ಡನ್ ಮೇಲೆ ಸೂಕ್ತವಾದಂಥ ಕ್ರಮ ತಗೊಳ್ಬೇಕು ಅನ್ನೋಂಥದ್ದು ನಮ್ಮದು ಇರುವಂಥದ್ದು. ಆಮೇಲೆ ಅದ್ರ ಜೊತೆಯಲ್ಲಿ ಈ ಕ್ರೈಸ್ ಮೊರಾರ್ಜಿ ಶಾಲೆಗಳೇನಿದಾವಲ್ಲ, ಅವ್ರಿಗೆ ಈ ಕಾರ್ಮಿಕ ಇಲಾಖೆ ನಿಗದಿ ಮಾಡಿದಂಥ ವೇತನವನ್ನು ಕೊಡ್ತಾ ಇಲ್ಲ. ಅವರು ಅತ್ಯಂತ ಕಡಿಮೆ ವೇತನವನ್ನು ಅಲ್ಲಿ ಈ ಕ್ರೈಸ್ ಎಲ್ಲ ಸಂಸ್ಥೆಯವರು ಮೊರಾರ್ಜಿಯಲ್ಲಿ ಕೊಡ್ತಾ ಇದ್ದಾರೆ. ನಾವೇನು ಹೇಳ್ತಾ ಇದೀವಿ, ಸಮಾಜ ಕಲ್ಯಾಣ ಇಲಾಖೆ, ಮೈನಾರಿಟಿ, ಬಿ ಸಿ ಎಂ ಇಲಾಖೆ ಯಾವ ರೀತಿಯಲ್ಲಿ ಕಾರ್ಮಿಕ ಇಲಾಖೆ ವೇತನವನ್ನು ಕೊಡ್ತಾ ಇದೆ, ಅದೇ ರೀತಿ ಕೂಡ ಈ ಮೊರಾರ್ಜಿ ಕ್ರೈಸ್ತ ಸಂಸ್ಥೆಯವರು ಕೂಡ ವೇತನವನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮದು ಮುಖ್ಯವಾದಂಥ ಬೇಡಿಕೆ ಇರೋದು. ಆಮೇಲೆ ಈಗ ಎಷ್ಟೋ ಸಂದರ್ಭದಲ್ಲಿ ಈ ಇವರೇನಿದಾರಲ್ಲ ಏಜೆನ್ಸಿಗಳು, ಹೊರ ಸಂಪನ್ಮೂಲ ಏಜೆನ್ಸಿಗಳು ಸರಿಯಾಗಿ ಪಿ ಎಫ್ ಎಲ್ಲನೂ ಸರ್ಕಾರ ಕಟ್ಟೋದಿಲ್ಲ, ಆಮೇಲೆ ಇ ಎಸ್ I ಸರಿಯಾಗಿ ಕಟ್ಟೋದಿಲ್ಲ. ಅದಕ್ಕಾಗಿ ನಾವೇನು ಹೇಳ್ತಾ ಇದೀವಿ ಅಂತ, ಅವರು ಸರಿಯಾಗಿ ಕಟ್ಟುವಂಥ ರೀತಿಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಅದನ್ನ ಪರಿಶೀಲನೆ ಮಾಡಬೇಕು ಅಂತ. ಹಿಂದೆ ಎರಡು ಸಾವಿರದ ಹದಿನಾರು ನವೆಂಬರ್ನಿಂದ ಬಳ್ಳಾರಿ ರಂಗನಾಥ್ ಏಜೆನ್ಸಿ ಅವರಲ್ಲೇನು ಸುಮಾರು ಆರು ವರ್ಷ ಬಿ ಸಿ ಎಂ ಇಲಾಖೆಯವರಿಗೆ ಸರಿಯಾದ ರೀತಿಯಲ್ಲಿ ಅವರು ವೇತನವನ್ನು ಕೊಟ್ಟಿರಲಿಲ್ಲ. ಹಂಗ ಆ ಥರ ಏನಾದರೂ ವ್ಯತ್ಯಾಸ ಆಗಿರೋದು ಒಬ್ಬೊಬ್ಬ ಬಿ ಸಿ ಎಂ ಇಲಾಖೆ ನೌಕರನಿಗೆ ಸುಮಾರು ನಲವತ್ತು ಸಾವಿರ ರೂಪಾಯಿ ಸಂಬಳದ ವ್ಯತ್ಯಾಸ ಆಗಿದೆ. ಅದನ್ನು ಕೂಡ ಅರಿಯರ್ಸ್ ಅಂತಂದೇಳಿ ಇದು ಮಾಡಿ ನೀವು ಅದು ವೇತನವನ್ನು ಕೊಡಬೇಕು ಅಂತಂದು ಇದು ಮಾಡ್ತಾ ಇದ್ದೀವಿ. ಅದೇ ರೀತಿ ಸಮಾಜ ಕಲ್ಯಾಣ ಇಲಾಖೆ ಕೂಡ ಅಲ್ಲಿ ಸಂಬಳದಲ್ಲಿ ವ್ಯತ್ಯಾಸಗಳಿದಾವೆ, ಅದು ಕೂಡ ಕೊಡಬೇಕು ಅಂತಂದು ಹೇಳ್ತಾ ಇದ್ದೀವಿ. ಮತ್ತು ಪ್ರತಿ ತಿಂಗಳು ಕೂಡ ಏನು P F E S I cut ಮಾಡ್ತಾ ಇದ್ದಾರೆ ಮತ್ತು ಅವ್ರು ಏನು ಸಂಬಳಗಳು ತಗೊಳ್ತಾರೆ, ಅದೇ ರೀತಿ ಕೂಡ ಒಂದು ಪೇ ಸ್ಲಿಪ್ ಅಂದ್ರೆ ಸಂಬಳದ ಚೀಟಿಯನ್ನು ಪ್ರತಿ ತಿಂಗಳು ಕೊಡಬೇಕು ಅನ್ನೋಂಥ ಈ ಪ್ರಮುಖವಾದಂಥ ಬೇಡಿಕೆಗಳನ್ನ ಇಟ್ಟುಕೊಂಡು ನಾಳೆ ಹನ್ನೊಂದನೇ ತಾರೀಕು ಬೆಂಗಳೂರಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಹಾಸ್ಟೆಲ್ ನೌಕರದಾರರು ಭಾಗವಹಿಸಬೇಕು ಅಂತಂದೇಳಿ ನಾನು ಅವರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಅದೇ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಎಲ್ಲ ಇಲಾಖೆ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ಹಾಸ್ಟೆಲ್ ವಾರ್ಡನ್ಗಳು ಕೂಡ ಎಲ್ಲ ರೀತಿ ಸಹಕಾರ ಕೊಟ್ಟು ಅವರು ಹೋರಾಟಕ್ಕೆ ಹೋಗೋದಕ್ಕೆ ಅವರು ಬೆಂಬಲ ನೀಡಬೇಕು ಅಂತ ಅವರಲ್ಲಿ ಕೂಡ ನಾನು ಅಧಿಕಾರಿಗಳಲ್ಲಿ ಮನವಿಯನ್ನ ಮಾಡಿಕೊಳ್ತಾ ಇದ್ದೀನಿ. ಇದು ಮಾಡಬೇಕು. ಆದ್ರೆ ಸರ್ಕಾರಕ್ಕೆ ಅದರ ಬಗ್ಗೆ ಗೊತ್ತೈತೇನೋ, ಇಷ್ಟೆಲ್ಲ ಕಷ್ಟ ಬೀಳ್ತಾರಂತ ಅನ್ನೋದು ಗೊತ್ತೈತೇನೋ? ಸರ್ಕಾರ ಏನ್ ಯೋಚನೆ ಮಾಡ್ತೈತೆ ಅಂತಂದ್ರೆ, ಸರ್ಕಾರ ಏನ್ ಯೋಚನೆ ಮಾಡಿದ್ರೆ ಹೌದು ಎಂಟು ಜನ ಇದ್ರೆ ಅಷ್ಟು ಜನರ ಮಾಡಲಿ ಅಡಿಗೆ. ಅವ್ರಿಗೆ ಈಗೇನಾಗೈತೆ ಅಂದ್ರೆ ಎಲ್ಲ ರೆಡಿ ಇರ್ತೈತೆ, ತಗೊಂಡೆಲ್ಲ ಪಾತ್ರೆ ಹಾಕೋದು ಅಷ್ಟೇ ಅಂತ ಅವ್ರು ತಿಳ್ಕೊಂಡ್ಬಿಡ್ತಾರೆ. ಅದನ್ನ ಹಸರ ಮಾಡ್ಬೇಕು, ಹೌದಾ, ಅದನ್ನ ತೊಳಿಬೇಕು, ಆಮೇಲೆ ಇಲ್ಲ ಅಲ್ಲಿ ಕ್ಲೀನ್ ಮಾಡ್ಕೊಳ್ಬೇಕು, ಆಮೇಲೆ ಪಾತ್ರೆ ತೊಳೆ ತೊಳೆ ಇದು ಮಾಡಬೇಕು, ಬಂಡೆ ಒರೆಸ್ಬೇಕು, ಕಸ ಬಳಿಬೇಕು, ಇಂಥವು ಯಾವುದು ಕೂಡ ಅಧಿಕಾರಿಗಳು ಯೋಚನೆ ಮಾಡಲ್ಲ.
ಹೇಳಕ್ಕಾಗಲ್ಲ ಸರ್, ಮಕ್ಕಳಂತೂ ತುಂಬಾ ನೀಟ್ ಇರ್ತಾರ.
ಮೊನ್ನೆ ಒಬ್ಬ ಡಿಸ್ಟ್ರಿಕ್ಟ್ ಆಫೀಸರ್ ಜೊತೆಗೆ ಮಾತಾಡಿದೆ ನಾನು.
ಸರ್, ಇಷ್ಟೆಲ್ಲ ಕೆಲಸ ಇರ್ತಾವ ನಮ್ಮ ಇದು ಹಾಸ್ಟೆಲ್ ವರ್ಕರ್ಸ್ಗೆ. ಅವ್ರು ಬರೀ ಒಂದು ಬರೀ ಅಡಿಗೆ ಕೆಲಸ ಮಾಡಕ್ ಮಾತ್ರ ಬರೋದಿಲ್ಲ ಅವರು. ಈ ಎಲ್ಲ ಕೆಲಸ ಮಾಡೋದು, ಮನೆಗೆ ಏನ್ ಕೆಲಸ ಮಾಡ್ತಾರೆ ಹೆಣ್ಮಕ್ಳು, ಅದೆಲ್ಲ ಕೆಲಸ ಹೆಣ್ಮಕ್ಳು ಆ, ಇದು ಹಾಸ್ಟೆಲ್ ಮಾಡ್ತಾರೆ. ಮತ್ತೆ ಈ ಸಿಬ್ಬಂದಿ ಇಷ್ಟೆಲ್ಲ ಕಡಿಮೆ ಕೊಟ್ಟಿರಲ್ಲ ನೀವು, ತಪ್ಪಲ್ಲ ಏನ್ ಸರ್ ಅಂದ್ರೆ, ಅವ್ರು ಹೇಳ್ತೀನಿ ಗೊತ್ತಾ, ಮೇಲ್ಮಟ್ಟದಾಗಿರುವಂಥ ಅಧಿಕಾರಿಗಳಿಗೆ ಹಾಸ್ಟೆಲ್ ಒಳಗೆ ಯಾವ ರೀತಿ ಕೆಲಸ ನಡೀತೈತೆ ಅನ್ನೋದ್ರ ಬಗ್ಗೆ ಗೊತ್ತಿರಲ್ಲ. ಹಾಸ್ಟೆಲಲ್ಲಿ ಯಾವ ರೀತಿ ಕೆಲಸ ನಡೀತದೆ ಅಂತ ಗೊತ್ತಿರಲ್ಲ. ಯಾಕಂದ್ರೆ ಪಾಲಿಸಿ ಮಾಡೋದ್ರ ಮೇಲೆ ಇರ್ತಾರೆ. ಆದ್ರೆ ನಿಜವಾದ ಪರಿಸ್ಥಿತಿ ಆ ಏ- ಏನೈತೆ ಅಂತ ಗೊತ್ತಿರೋದು ಅಲ್ಲಿ ಹಾಸ್ಟೆಲ್ ವಾರ್ಡನ್ಗೆ ಮಾತ್ರ ಗೊತ್ತಿರುತ್ತೆ. ಅದು ಒಂದು ತಾಲೂಕು ಮಟ್ಟದ ಆಫೀಸರ್ಗೆ ಮಾತ್ರ ಗೊತ್ತಿರ್ತವಲ್ಲ, ಇನ್ನು ಮೇಲ್ಮಟ್ಟದಾಗಿರುವಂಥ ಅಧಿಕಾರಿಗಳಿಗೆ ಗೊತ್ತೇ ಇರಲ್ಲ. ಮತ್ತು ಆ ಥರ ಪಾಲಿಸಿ ಮಾಡ್ತಿರ್ಬೇಕಾದಂಥ ಸಂದರ್ಭ ನಾವ್ಯಾರು ಕೂಡ ಭಾಗವಹಿಸೋದಿಲ್ಲ. ಈ ಕೆಳಗಡೆ ಇರುವಂಥ ಅಧಿಕಾರಿಗಳಿದಾರಲ್ಲ, ಅವ್ರು ಯಾರು ಕೂಡ ಭಾಗವಹಿಸಲ್ಲ. ಹಿಂಗಾಗಿ ಈ ತರದ ಸಮಸ್ಯೆಗಳು ನಮ್ಮ ಹಾಸ್ಟೆಲ್ ಇದೆ. ಹಾಗಾಗಿ ನೀವೆಲ್ಲ ಮೇಲ್ಮಟ್ಟದಲ್ಲಿ ಹೋರಾಟ ಮಾಡ್ರಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.